ವಕ್ಫ್ ತಿದ್ದುಪಡಿ ಮಸೂದೆಗೆ ತೀವ್ರ ವಿರೋಧ, ಪ್ರತಿಭಟನೆಗೆ ಅಡ್ಯಾರ್ ಸಜ್ಜು, ಪರ್ಯಾಯ ಮಾರ್ಗಕ್ಕೆ ಸಲಹೆ. ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬುಡೋಳಿ. ಏಪ್ರಿಲ್ ಹದಿನೆಂಟರ ಶುಕ್ರವಾರ Mangalore ನಗರದ ಅಡ್ಯಾರ್ ಕಣ್ಣೂರ್ ಬಳಿ ಇರುವಂತಹ ಶಾ ಗಾರ್ಡನ್ ಮೈದಾನದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿ ಪ್ರತಿಭಟನಾ ಸಮಾವೇಶ ನಡೆಯಲಿದೆ. ಅಡ್ಯಾರ್ ಕಣ್ಣೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಮೂರರಲ್ಲಿ ಈ ಹಿನ್ನೆಲೆಯಲ್ಲಿ ವಾಹನ ಸಂಚಾರ ದಟ್ಟಣೆ ಹೆಚ್ಚಾಗುವಂತಹ ಸಾಧ್ಯತೆ ಇರುವಂಥದ್ದು. ಹೀಗಾಗಿ ವಾಹನಗಳ ಸುಗಮ ಸಂಚಾರ ಹಾಗೂ ಎಲ್ಲ ಸಾರ್ವಜನಿಕರ ಹಿತದೃಷ್ಟಿಯಿಂದ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಸಂಚಾರ ದಟ್ಟಣೆ ಆಗಬಹುದಾದ Mangalore ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಪಡೀಲ್, ಕಣ್ಣೂರು, ಅಡ್ಯಾರ್, ಸಹ್ಯಾದ್ರಿ, ಅರ್ಕುಳ ಅಂದರೆ ಎರಡು ಕಡೆಯಿಂದ ಈ ಮಾರ್ಗಗಳ ಬದಲಾಗಿ ಪರ್ಯಾಯ ಮಾರ್ಗಗಳನ್ನು ಉಪಯೋಗಿಸಿ ಅಂತ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆಯಾಗಿ ಮನವಿ ಮಾಡಿರುವಂಥದ್ದು. ಈ ಕುರಿತು ಮಾಧ್ಯಮಗಳಿಗೆ ಅಧಿಕೃತವಾದಂತಹ ಪ್ರಕಟಣೆಯನ್ನ Mangalore ಪೊಲೀಸ್ ಇಲಾಖೆ ನೀಡಿರುವಂಥದ್ದು. ಆದರೆ ಈ ಮಧ್ಯೆ ಸ್ಥಳೀಯ ತುರ್ತು ಹಾಗೂ ಅತ್ಯಗತ್ಯ ಕಾರಣಗಳಿಗೆ ಬರುವಂತಹ ವಾಹನಗಳನ್ನು ಹೊರತುಪಡಿಸಿ ಪರ್ಯಾಯ ಮಾರ್ಗಗಳನ್ನು ಅವರು ಹೇಳಿರುವಂಥದ್ದು. ಮುಖ್ಯವಾಗಿ ವಾಹನ ಸಂಚಾರ ದಟ್ಟಣೆ ಆಗುವಂತಹ ಮಾರ್ಗ ಯಾವುದು ಅಂತ ನಾವು ಆರಂಭದಲ್ಲಿ ನೋಡುವ. ವಾಹನ ಸಂಚಾರ ದಟ್ಟಣೆ ಆಗುವಂತಹ ಮಾರ್ಗಗಳು ಯಾವುದು ಅಂತ ಹೇಳಿದರೆ ಪಂಪ್ವೆಲ್ ಹಾಗೂ ನಂತೂರು, ಪಡೀಲ್, ಕಣ್ಣೂರು, ಅಡ್ಯಾರ್, ಸಹ್ಯಾದ್ರಿ, ಅರ್ಕುಳ, ಪರಂಗಿಪೇಟೆ, ತುಂಬೆ, ಬಿ ಸಿ ರೋಡ್ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಆಗಿರುವಂಥದ್ದು. ಈ ರಸ್ತೆಯಲ್ಲಿ Mangalore ನಗರಕ್ಕೆ ಬರುವಂತಹ ಹಾಗೂ ಹೋಗುವಂತಹ ಘನ ವಾಹನಗಳು, ಎಲ್ಲ ತರಹದ ಸರಕು ವಾಹನಗಳು ಹಾಗೂ ಬಸ್ಸುಗಳ ಸಂಚಾರಕ್ಕಾಗಿ ಬದಲಿ ಮಾರ್ಗ ಉಪಯೋಗಿಸಿ ಅಂತ ಮಂಗಳೂರಿನ ಪೊಲೀಸ್ ಇಲಾಖೆ ಪ್ರಕಟಣೆಯಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡಿರುವಂಥದ್ದು. ಇನ್ನು ಪಡೀಲ್, ಕಣ್ಣೂರು, ಅಡ್ಯಾರ್ಕಟ್ಟೆ ರಸ್ತೆಯಲ್ಲಿ Mangalore ನಗರಕ್ಕೆ ಬರುವಂತಹ ಹಾಗೂ ಹೊರಡುವ ಎಲ್ಲ ತರಹದ ಲಘು ವಾಹನಗಳು ಮತ್ತು ದ್ವಿಚಕ್ರ ವಾಹನಗಳ ಚಾಲಕರು ಹಾಗೂ ಸವಾರರು ಬದಲಿ ಮಾರ್ಗವನ್ನು ಉಪಯೋಗಿಸಿ ಅಂತ ಪೊಲೀಸ್ ಇಲಾಖೆ ಮನವಿ ಕೂಡ ಮಾಡಿದೆ. ಇನ್ನು ಪಂಪ್ವೆಲ್ ಹಾಗೂ ನಂತೂರು, ಪಡೀಲ್, ಕಣ್ಣೂರು, ಅಡ್ಯಾರ್, ಸಹ್ಯಾದ್ರಿ, ಅರ್ಕುಳ, ಪರಂಗಿಪೇಟೆ, ತುಂಬೆ, ಬಿಸಿ ರೋಡ್ ಈ ರಸ್ತೆಯ ಎರಡು ಬದಿಗಳಲ್ಲಿ ವಾಹನಗಳನ್ನು ನಿಲುಗಡೆ ಮಾಡಬಾರದು ಅಂತ ಪೊಲೀಸ್ ಇಲಾಖೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಜೊತೆಗೆ ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಯಾವ ಯಾವ ಪರ್ಯಾಯ ರಸ್ತೆಗಳನ್ನು ಬಳಸಬಹುದು ಈ ಕುರಿತು ಪೊಲೀಸ್ ಇಲಾಖೆ ಪ್ರಕಟಣೆಯಲ್ಲಿ ಮಾಹಿತಿಯನ್ನು ನೀಡಿದೆ. ಪರ್ಯಾಯ ರಸ್ತೆಗಳು ಯಾವುದು ಅಂತ ನಾವು ನೋಡೋದಾದರೆ ಮೆಲ್ಕರ್ ಜಂಕ್ಷನ್, ಪುತ್ತೂರು, ಬಂಟ್ವಾಳ, ಬೆಳ್ತಂಗಡಿ ಕಡೆಯಿಂದ Mangalore ನಗರ ಅಥವಾ ಕಾಸರಗೋಡು ಕಡೆಗೆ ಬರುವಂತಹ ವಾಹನಗಳು ಮೆಲ್ಕರ್ ಜಂಕ್ಷನ್, ಬೋಳಿಯಾರ್, ಮುಡಿಪು, ದೇರ್ಲಕಟ್ಟೆ, ತೊಕೋಟು ಮೂಲಕ ಸಂಚಾರ ಮಾಡಬೇಕು. ಈ ಪರ್ಯಾಯ ಮಾರ್ಗದಲ್ಲಿ ಸಂಚಾರ ಮಾಡಬೇಕು.
ಮತ್ತೊಂದು ಪರ್ಯಾಯ ಮಾರ್ಗ ಯಾವುದು ಅಂತ ನೋಡೋದಾದರೆ ಬಿ ಸಿ ರೋಡ್ ಪೊಳಲಿ ದ್ವಾರ ಬಿ ಸಿ ರೋಡ್ ಕಡೆಯಿಂದ Mangalore ಉಡುಪಿ ಕಡೆಗೆ ಸಂಚರಿಸುವ ವಾಹನಗಳು ಪೊಳಲಿ ದ್ವಾರದ ಮೂಲಕ ಕಲ್ಪನೆ ಜಂಕ್ಷನ್ ನೀರು ಮಾರ್ಗ ಬೈತೂರ್ಲಿ ಕುಲಶೇಖರ ನಂತೂರು ಮೂಲಕ ಸಂಚಾರ ಮಾಡಬೇಕು. ಮತ್ತೊಂದು ಪರ್ಯಾಯ ಮಾರ್ಗ ಯಾವುದು ಅಂತ ನಾವು ನೋಡೋದಾದರೆ ಒಳಚಿಲ್ junction B C road Thumbe Parangipete ಕಡೆಯಿಂದ Mangalore ನಗರದ ಕಡೆಗೆ ಸಂಚಾರ ಮಾಡುವ ಲಘು ವಾಹನ ಅಂದರೆ ಕಾರು, ರಿಕ್ಷಾ, ಬೈಕ್ ಒಳಚಿನಲ್ಲಿ ಬಲಕ್ಕೆ ತಿರುಗಿ ಮೇರ್ಲಪದವು ನೀರು ಮಾರ್ಗ ಬೈತೂರ್ಲಿ ನಂತೂರು ಮೂಲಕ ಸಂಚಾರ ಮಾಡಬೇಕು. ಇನ್ನು ಅಡ್ಯಾರ್ಕಟ್ಟೆ ಬಿ ಸಿ ರೋಡ್ ತುಂಬೆ ಪರಂಗಿಪೇಟೆ ಕಡೆಯಿಂದ Mangalore ನಗರದ ಕಡೆಗೆ ಸಂಚಾರ ಮಾಡುವಂತಹ ಲಘು ವಾಹನಗಳಾದ ಕಾರು, ರಿಕ್ಷಾ, ಬೈಕ್ ಅಡ್ಯಾರ್ಕಟ್ಟೆ ಬಳಿ ಎಡಕ್ಕೆ ತಿರುಗಿ ಹರಿಕಳ ಬ್ರಿಡ್ಜ್, ಕೋನಾಜೆ, ದೇರಳಕಟ್ಟೆ, ತೊಕ್ಕೋಟು ಮೂಲಕ ಸಂಚಾರ ಮಾಡಬೇಕಾಗುತ್ತೆ. ಮತ್ತೊಂದು ಪರ್ಯಾಯ ಮಾರ್ಗ ಯಾವುದು ಅಂತ ನೋಡೋದಾದರೆ ಪಂಪ್ವೆಲ್ ಜಂಕ್ಷನ್ Mangalore ನಗರದ ಕಡೆಯಿಂದ ಬೀಸ್ ರೋಡ್ ಕಡೆಗೆ ಸಂಚಾರ ಮಾಡುವ ವಾಹನಗಳು ತೊಕ್ಕೋಟು, ದೇರಳಕಟ್ಟೆ, ಮುಡಿಪು, ಬೋಳಿಯಾರ್, ಮಲ್ಕಾರ್ ಮೂಲಕ ಸಂಚಾರ ಮಾಡಬೇಕಾಗುತ್ತೆ. ಮತ್ತೊಂದು ಪರ್ಯಾಯ ಮಾರ್ಗವನ್ನು ಪೊಲೀಸ್ ಇಲಾಖೆ ಸೂಚಿಸಿದ್ದು ಅದು ನಂತೂರು ವೃತ್ತ Mangalore ನಗರ ಅಥವಾ ಸೂರತ್ಕಲ್ ಕಡೆಯಿಂದ ಬೀಸ್ ರೋಡ್ ಕಡೆಗೆ ಸಂಚರಿಸುವ ವಾಹನಗಳು ಬಿಕರ್ನಕಟ್ಟೆ, ಕುಲಶೇಖರ, ಬೇತುರ್ಲಿ ಜಂಕ್ಷನ್ ನೀರು ಮಾರ್ಗ, ಕಲ್ಪನೆ ಜಂಕ್ಷನ್, ಬಿಸಿ ರೋಡ್, ಕೈಕಂಬದ ಪೊಳಲಿ ದ್ವಾರದ ಮೂಲಕ ಸಂಚಾರ ಮಾಡಬೇಕು. ಮತ್ತೊಂದು ಪರ್ಯಾಯ ಮಾರ್ಗ ಕೂಡ ಇರುವಂಥದ್ದು ಕೆಪಿಟಿ ವೃತ್ತ Mangalore ನಗರ ಹಾಗೂ ಸೂರತ್ಕಲ್ ಕಡೆಯಿಂದ ಬೀಸ್ ರೋಡ್ ಕಡೆಗೆ ಸಂಚರಿಸುವ ವಾಹನಗಳು ಪದವಿನಂಗಡಿ, ಪಚ್ಚನಾಡಿ, ವಾಮಂಜೂರು, ಬೈತೂರ್ಲಿ ಜಂಕ್ಷನ್ ನೀರು ಮಾರ್ಗ ಕಲ್ಪನೆ ಮೂಲಕ ಅಥವಾ ಬೋಂದೇಲ್, ಕಾವೂರು, ಬಜ್ಪೆ, ಕೈಕಂಬ, ಮೂಡಬಿದ್ರೆ ಮೂಲಕ ಸಂಚಾರ ಮಾಡಬೇಕಾಗುತ್ತೆ. ಮತ್ತೊಂದು ಪರ್ಯಾಯ ಮಾರ್ಗವನ್ನು ಸೂಚಿಸಲಾಗಿದ್ದು ಅದು ಯಾವುದು ಅಂತ ನೋ ನಾವು ನೋಡೋದಾದರೆ ಮುಲ್ಕಿ ವಿಜಯ ಸನ್ನಿಧಿ ಉಡುಪಿ ಅಥವಾ ಮುಲ್ಕಿ ಕಡೆಯಿಂದ ಬೀಸ್ ರೋಡ್ ಕಡೆಗೆ ಸಂಚರಿಸುವ ವಾಹನಗಳು ಕಿನ್ನಿಗೋಳಿ, ಮೂಡಬಿದ್ರೆ, ಸಿದ್ದಕಟ್ಟೆ, ಬಂಟ್ವಾಳ ಮೂಲಕ ಸಂಚಾರ ಮಾಡಬೇಕು. ಮತ್ತೊಂದು ಪರ್ಯಾಯ ಮಾರ್ಗ ಇರುವಂಥದ್ದು ಅದು ಪಡುಬಿದ್ರೆ ಉಡುಪಿ ಕಡೆಯಿಂದ ಬೀಸ್ ರೋಡ್ ಕಡೆಗೆ ಸಂಚರಿಸುವ ವಾಹನಗಳು ಕಾರ್ಕಳ, ಮೂಡಬಿದ್ರೆ, ಸಿದ್ದಕಟ್ಟೆ, ಬಂಟ್ವಾಳ ಮೂಲಕ ಸಂಚರಿಸಬೇಕು. ಈ ಎಲ್ಲ ಪರ್ಯಾಯ ಮಾರ್ಗಗಳನ್ನು Mangalore ಪೊಲೀಸ್ ಇಲಾಖೆ ಪ್ರಕಟಣೆಯ ಮೂಲಕ ಮಾಧ್ಯಮಗಳಿಗೆ ನೀಡಿದ್ದು ಅದರಂತೆ ಸಂಚಾರ ಮಾಡಬೇಕು ಅಂತ, ಜೊತೆಗೆ ವಾಹನ ಸಂಚಾರ ದಟ್ಟಣೆಯನ್ನು ತಪ್ಪಿಸೋಕೆ ಈ ಎಲ್ಲ ಪರ್ಯಾಯ ಮಾರ್ಗಗಳನ್ನು ಬಳಸಬೇಕು ಅಂತ ಇಲಾಖೆ ಸೂಚನೆ ನೀಡಿರುವಂಥದ್ದು. ಹೀಗಾಗಿ ಸಾರ್ವಜನಿಕರು ಶುಕ್ರವಾರ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಲು ವಿನಂತಿಯನ್ನು ಪ್ರಕಟಣೆಯಲ್ಲಿ ಮಾಡಲಾಗಿರುವಂಥದ್ದು. ಜೊತೆಗೆ ಸಂಚಾರ ನಿಯಮಗಳನ್ನು ಪಾಲಿಸಿ ಸುರಕ್ಷಿತವಾಗಿರಿ ಎಂದು ಪೊಲೀಸ್ ಇಲಾಖೆ ಮನವಿ ಮಾಡಿದೆ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು.
ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.